ಸೋನು ನಿಗಮ್ಗಿನ್ನ ದ್ರೋಹಿಗಳು ಯಾರು ಗೊತ್ತಾ? ಕರ್ನಾಟಕದಲ್ಲಿ ಇದ್ಕೊಂಡು ಸವಲತ್ತುಗಳನ್ನ ಪಡೆದುಕೊಂಡು ಕನ್ನಡ ಭಾಷೆ ಬಗ್ಗೆ ಯಾರು ಅಭಿಮಾನ ತೋರ್ಸೋದಿಲ್ವಲ್ಲ, ಅವರು ಮೊದಲಿಗೆ ಕನ್ನಡ ದ್ರೋಹಿಗಳು. ನಿಮ್ ಮನೆಗ್ ನಾನ್ ಬಂದ್ಬಿಟ್ಟು ನಿಮ್ ಮನೆ ಒಳಗೆ ಏಯ್ ಕಾರಿ ಮಾತಾಡ್ಬೇಡ ನೀನು, ಕನ್ನಡ ಮಾತಾಡು ಅಂದ್ರೆ ನಿಮ್ಗೆ ಹೆಂಗ್ ಅನ್ಸತ್ತೆ? ಹಂಗೂ ಸ್ವಲ್ಪ ದಿನ ಇದ್ಕೊಂಡು ನಿಮ್ ಮನೆಗ್ ಬಂದು ಆಚೆ ನಡಿ, ಇದು ನಂದು ಮನೆ, ಆಚೆ ನಡಿ, ನಿಮ್ಗೆ ಹೆಂಗ್ ಅನ್ಸತ್ತೆ? ಎಕ್ಸಾಕ್ಟ್ಲಿ ಕರ್ನಾಟಕದಲ್ಲಿ ಅದೇ ಆಗ್ತಿರೋದು. ಅದ್ರಲ್ಲೂ ಬೆಂಗಳೂರಿನಲ್ಲಿ ಎಷ್ಟೋ ಮಕ್ಕಳು ಸ್ಟೈಲು ಕನ್ನಡ ಓದಕ್ಕೆ ಬರ ಬರೆಯಕ್ಕೆ ನೆಟ್ಟಿಗೆ ಬರಲ್ಲ ಅಂತ ಹೇಳ್ಕೊಳ್ಳೋದನ್ನ ಸ್ಟೈಲ್. ಕೆಲವು ದೊಡ್ಡ ದೊಡ್ಡ ಶೋಗಳಲ್ಲಿ ಟಿವಿನಲ್ಲಿ ಕನ್ನಡನ ಕೆಟ್ಟದಾಗಿ ಮಾತಾಡ್ ಇಂಗ್ಲಿಷ್ ಸ್ಲ್ಯಾಂಗ್ ಅಲ್ಲಿ ಮಾತಾಡ್ತಾರೆ. ಅಂಥವ್ರನ್ನ ದಯವಿಟ್ಟು ಪೋಟ್ರೆ ಮಾಡಬಾರ್ದು ಯಾರನ್ನು.
ಬೆಂಗಳೂರಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಕನ್ನಡದ ಹಾಡಾಡಿ ಅಂತ ಒತ್ತಾಯ ಮಾಡದ ಯುವಕರಿಗೆ ಕಾಶ್ಮೀರದ ಭಯೋತ್ಪಾದನೆಗೆ ಯಾವ ಸಂಬಂಧ? ಭಯೋತ್ಪಾದನೆಗೆ ಹೋಲಿಸುವ ಮುಖಾಂತರ ಕರ್ನಾಟಕಕ್ಕೆ ಮತ್ತು ಕನ್ನಡಿಗರಿಗೆ ಅವಮಾನ ಮಾಡಿದಂಥದ್ದು. ಅವನಿಗೆ ಕರ್ನಾಟಕದಲ್ಲಿ ಯಾವುದೇ ಕನ್ನಡ ಸಿನಿಮಾಗಳಲ್ಲಿ ಆಡ್ಲಿಕ್ಕೆ ಅವನಿಗೆ ಇನ್ನು ಮೇಲೆ ಅವಕಾಶ ಕೊಡಬಾರ್ದು. ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಸೋನು ನಿಗಮ್ ಅಲ್ಲಿ ಬಂದಂಥ ಕನ್ನಡದ ಯುವಕರು ನೀವು ಕನ್ನಡದಲ್ಲಿ ಹಾಡಿ ಅಂತ ಹೇಳಿ, ಕನ್ನಡ ಕನ್ನಡ ಅಂತ ಹೇಳಿ ಘೋಷಣೆ ಕೂಗಿದಾಗ ಸೋನು ನಿಗಮ್ ಕನ್ನಡದಲ್ಲಿ ಹಾಡಬಹುದಾಗಿತ್ತು, ಇಲ್ಲದೆ ಹೋದರೆ ಮೌನವಾಗಿ ಇರಬಹುದಾಗಿತ್ತು. ಅದು ಬಿಟ್ಟು ಕನ್ನಡ ಕನ್ನಡ ಅಂತ ಹೇಳಿ ಹಾಡುವ ಕೇಳುವಂಥ ಹುಡುಗರಿಗೆ ಕಾಶ್ಮೀರದ ಭಯೋತ್ಪಾದಕರ ಥರ ನಡ್ಕೋತೀರಿ ಅನ್ನುವ ಬೆಂಗಳೂರಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಕನ್ನಡದ ಹಾಡಾಡಿ ಅಂತ ಒತ್ತಾಯ ಮಾಡದ ಯುವಕರಿಗೆ ಕಾಶ್ಮೀರದ ಭಯೋತ್ಪಾದನೆಗೆ ಯಾವ ಸಂಬಂಧ? ಇಂಥ ದುರಹಂಕಾರಿ ಸೋನು ನಿಗಮ್ಗೆ ಯಾವ ಬಾಲಿವುಡ್ ಬಾಲಿವುಡ್ನಲ್ಲಿ ಅವಕಾಶ ಇರಲಿಲ್ವೋ ಅವತ್ತು ಕನ್ನಡದ ನಿರ್ಮಾಪಕರು ಅವರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಅವ್ರನ್ನ ಕನ್ನಡಕ್ಕೆ ಕರ್ಕೊಂಬಂದು ಅವರಿಗೆ ನೂರಾರು ಸಿನಿಮಾಗಳಲ್ಲಿ ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದು ಕನ್ನಡ ಚಿತ್ರರಂಗ. ಬಹುಶಃ ಅವರು ಮಲಯಾಳಮಲ್ಲಿ ಆಡುವಾಗ ಅವರಿಗೆ ಕೊಡ್ತಾ ಇದ್ದ ಹಣ ಎಷ್ಟು ಅಂದರೆ ಎಪ್ಪತ್ತೈದು ಸಾವಿರ ಒಂದು ಹಾಡಿಗೆ. ಆದರೆ ಕನ್ನಡದ ನಿರ್ಮಾಪಕರು ಅವರ ಒಂದು ಹಾಡಿಗೆ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಅವ್ರ ಕೈಲಿ ಕನ್ನಡದ ಹಾಡನ್ನು ಹಾಡಿಸಿ ಕೈ ತುಂಬ ಹಣ ಕೊಟ್ಟು ಕಳಿಸ್ಕೊಡ್ತಾ ಇದ್ರು. ಅದರ ಋಣವನ್ನ ತೀರಿಸಬೇಕಾದಂಥ ಸೋನು ನಿಗಮ್ ಆದರೆ ಕನ್ನಡಿಗರನ್ನ ಭಯೋತ್ಪಾದನೆಗೆ ಹೋಲಿಸುವ ಮುಖಾಂತರ ಕರ್ನಾಟಕಕ್ಕೆ ಮತ್ತು ಕನ್ನಡಿಗರಿಗೆ ಅವಮಾನ ಮಾಡಿದಂಥದ್ದು. ಇದನ್ನು ಎಲ್ಲಿವರೆಗೂ ನಾವು ಸಹಿಸ್ಕೋಬೇಕು? ಕರ್ನಾಟಕಕ್ಕೆ ಬಂದು ಕರ್ನಾಟಕದ ಕನ್ನಡದ ಸಿನಿಮಾಗಳಲ್ಲಿ ಹಾಡಿ ಕೈತುಂಬ ಹಣ ಮಾಡಿಕೊಂಡಂಥ ಸೋನು ನಿಗಮ್ ಕನಿಷ್ಠ ಸಾಮಾನ್ಯ ಜ್ಞಾನ ಇಟ್ಕೊಂಡು, ಇಲ್ಲ ಕನ್ನಡಿಗರ ಋಣ ಇದೆ ನನ್ನ ಮೇಲೆ, ನಾನು ಕರ್ನಾಟಕದ ಪರವಾಗಿರಬೇಕು, ಕನ್ನಡಿಗರ ಪರವ ಪರವಾಗಿರಬೇಕು ಅನ್ನುವ ಸಾಮಾನ್ಯ ಕಾಳಜಿ ಅವನಿಗೆ ಇರಬೇಕಾಗಿತ್ತು. ನಮ್ಮ S P Balasubrahmanyam ಸಾವಿರಾರು ಸಿನಿಮಾಗಳಲ್ಲಿ ಸಾವಿರಾರು ಹಾಡುಗಳನ್ನ ಕನ್ನಡ ಸಿನಿಮಾದಲ್ಲಿ ಹಾಡಿದಂಥ ಪುಣ್ಯಾತ್ಮ. ಅವ್ರು ಯಾವಾಗಲೂ ಒಂದು ಮಾತು ಹೇಳೋರು, ನನಗೆ ಪುನರ್ಜನ್ಮ ಅಂತ ಏನಾದರೂ ಇರೋದಾದ್ರೆ ನಾನು ಕರ್ನಾಟಕದಲ್ಲಿ ಕನ್ನಡಿಗನಾಗಿ ಹುಡ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಅದು ಋಣ ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಸೋನು ನಿಗಮ್ಗೆ ಆ ಋಣದ ಅರಿವಿಲ್ಲದೆ ಇವತ್ತು ಕಾಶ್ಮೀರದಲ್ಲಿ ನಡೆದಂತ ಭಯೋತ್ಪಾದನೆಗೆ ಬೆಂಗಳೂರಲ್ಲಿ ನಡೆದಂತ ಕಾರ್ಯಕ್ರಮಕ್ಕೆ ಲಿಂಕ್ ಮಾಡಿ ಭಾರಿ ದುರಾಂಕಾರದಿಂದ ಮಾತಾಡ್ತಾನೆ ಅನ್ನೋದಾದ್ರೆ ಅವನಿಗೆ ಸರಿಯಾದ ಪಾಠವನ್ನ ನಾವು ಕಲಿಸಲೇಬೇಕಾಗತ್ತೆ. ಈಗ ಅವನ ಮೇಲೆ ಒಂದು ಮೊಕದ್ದಮೆಯನ್ನ ನಾವು ಹೂಡಿದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅವನ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ನಾನು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಒತ್ತೆ ಒತ್ತಾಯ ಮಾಡೋದೇನಂದ್ರೆ, ತಕ್ಷಣ ಅವನ್ನ ಬಂಧಿಸಿ ಕರ್ಕೊಂಡ್ಬರ್ಬೇಕು. ಅವನೆಲ್ಲೇ ಇರ್ಲಿ, ದೇಶದಲ್ಲಿ ಎಲ್ಲೇ ಇರ್ಲಿ, ಅವನ ಬಂಧಿಸಬೇಕು, ಅವನ್ನ ಕರ್ಕೊಂಡ್ಬರ್ಬೇಕು. ಅವನೊಬ್ಬ ಹರೆ ಹುಚ್ಚ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಹುಚ್ಚನಿಗೆ ಒಂದಷ್ಟು ಪರಿವರ್ತನೆ ಆಗಬೇಕು ಅನ್ನೋದಾದ್ರೆ ಕರ್ನಾಟಕದ ಜೈಲಲ್ಲಿ ತಗೊಂಡೋಗಿ ಇಟ್ಟರೆ, ಬೆಂಗಳೂರು ಜೈಲಲ್ಲಿ ಆ ಮಾನವ ಪರಿವರ್ತನಾ ಕೇಂದ್ರ ಅಂತ ಏನು ಜೈಲಲ್ಲಿ ಜೈಲನ್ನ ಕರಿತಾರಲ್ಲ, ಆ ಹುಚ್ಚನಿಗೆ ಜ್ಞಾನೋದಯ ಆಗ್ಬಹುದೇನೋ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಅವನ್ನ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಲ್ಲಿಸ್ಬೇಕು, ಅವನ ಮೇಲೆ ಕ್ರಮ ಹಾಕಬೇಕು ಅಂತ ಹೇಳಿ ಒತ್ತಾಯ ಒಂದ್ ಕಡೆ ಮಾಡ್ತೀನಿ. ಮತ್ತೊಂದು ಕಡೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ತಾವು ನಿಮ್ಮ ಎಲ್ಲ ನಿರ್ಮಾಪಕರಿಗೆ, ಸಂಗೀತ ನಿರ್ದೇಶಕರಿಗೆ ಒಂದು ನೋಟಿಸ್ ಕೊಡಬೇಕು. ಅವನಿಗೆ ಕರ್ನಾಟಕದಲ್ಲಿ ಯಾವುದೇ ಕನ್ನಡ ಸಿನಿಮಾಗಳಲ್ಲಿ ಆಡ್ಲಿಕ್ಕೆ ಅವನಿಗೆ ಇನ್ನು ಮೇಲೆ ಅವಕಾಶ ಕೊಡಬಾರ್ದು. ಅವನ್ನೇನಾರ ಕರೆದು ತಂದು ಕನ್ನಡ ನಿರ್ಮಾಪಕರು ಆಡ್ಸಿದ್ದೇ ಆದ್ರೆ ಅಂತ ಯಾವುದೇ ಕನ್ನಡ ಸಿನಿಮಾಗಳು ಕರ್ನಾಟಕದಲ್ಲಿ ನಡೀಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ ಅನ್ನೋ ಮಾತನ್ನ ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಎಚ್ಚರಿಕೆಯನ್ನ ಕೊಡ್ತೀವಿ. ಹಾಗೆ ಕರ್ನಾಟಕ ಸರ್ಕಾರಕ್ಕೆ ಹೇಳೋದೇನಂದ್ರೆ, ಕರ್ನಾಟಕದಲ್ಲಿ ನಡೆಯುವಂತ ಈವೆಂಟ್ಗಳು ಏನಿದೆ, ಸರ್ಕಾರದ ಕಾರ್ಯಕ್ರಮಗಳು ಏನಿದಾವೆ, ಆ ಕಾರ್ಯಕ್ರಮಗಳಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಕಲಾವಿದರಿಗೆ ಅವಕಾಶ ಕೊಡಬೇಕು, ಗಾಯಕರಿಗೆ ಅವಕಾಶ ಕೊಡಬೇಕು ಹೊರತು ಕೋಟಿ ಕೋಟಿ ಹಣ ಕೊಟ್ಟು ಇಂತಹ ಅಯೋಗ್ಯರನ್ನ ಕರ್ನಾಟಕ ಕರೆಸಿ ಕನ್ನಡಿಗರಿಗೆ ಅವಮಾನ ಮಾಡಬೇಡಿ ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನ ಒತ್ತಾಯಿಸ್ತೀನಿ. ಹಾಗೆ ಇವತ್ತು ಎಲ್ಲ ಸಂಗೀತ ನಿರ್ದೇಶಕರಿಗೂ ಹೇಳ್ತಾ ಇದ್ದೀನಿ, ಇನ್ಮೇಲೆ ಆ ನಿಬಂಧನೆ ಇರೋವರೆಗೂ ಅವನ್ನ ಯಾವುದೇ ಸಿನಿಮಾಗಳಲ್ಲಿ ಅವನಿಗೆ ಮ್ಯೂಸಿಕ್ ಮಾಡಬಾರ್ದು, ಅವನಿಗೆ ಆಡಬಾರ್ದು. ಅವನು ಬೇರೆ ಭಾಷೆಗಳಲ್ಲಿ ಆಡಿರುವಂತ ಸಿನಿಮಾಗಳಿಗೂ ಸಹ ಕರ್ನಾಟಕದ ನೆಲದಲ್ಲಿ ಅವನಿಗೆ ನಿಬಂಧನೆಯನ್ನ ಹಾಕುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಅಂತ ಹೇಳ್ತಾ ಇದೀವಿ.
ಸರ್, ಸೋನು ನಿಗಮ್ ಅವರು ಇವಾಗ ಸಾರಿ ಕೇಳಿದ್ರೆ, ಕ್ಷಮಿಸಿ ಅಂತ ಕೇಳಿದ್ರೆ ನಿಮ್ಮ ನಡೆ ಹೇಗಿರುತ್ತೆ?
ಬರಲಿ ಅವನು, ಅವನು ಕರ್ನಾಟಕಕ್ಕೆ ಬರಲಿ. ಕಾನೂನಿನ ಏನು ಕಾನೂನಿನ ಚೌಕಟ್ಟಲ್ಲಿ ಅವನಿಗೆ ಏನು ಆಗಬೇಕು, ಅವನ್ನ ಇವತ್ತೇನು ಒಂದು ಕೇಸ್ ರಿಜಿಸ್ಟರ್ ಆಗಿದೆ, ಕಾನೂನಿನಲ್ಲಿ ಅವನಿಗೆ ಉತ್ತರ ಕೊಡಬೇಕಾಗುತ್ತೆ. ಕಾನೂನಿನ ಶಿಕ್ಷೆ ಆದ ನಂತರ ಕನ್ನಡಿಗರು ಅವನ್ನ ಕ್ಷಮಿಸಬೇಕೋ ಬೇಡ ಅನ್ನೋ ತೀರ್ಮಾನವನ್ನ ಆಮೇಲೆ ಮಾಡ್ತೀವಿ.
ಓಕೆ.
ಹಾಗಾಗಿ ಅಲ್ಲಿವರೆಗೂ ನಿಬಂಧನೆ ಇರುತ್ತೆ. ಇನ್ನು ಯಾವುದೇ ಕನ್ನಡ ಸಿನಿಮಾಗಳಲ್ಲಿ ಅವನು ಹಾಡಿದ್ರೆ ಆ ಸಿನಿಮಾಗಳನ್ನ ನಡೆಯಕ್ ಬಿಡಲ್ಲ. ಹಾಗೆ ಕರ್ನಾಟಕದ ಯಾವುದೇ ಮ್ಯೂಸಿಕಲ್ ಈವೆಂಟ್ಗಳಲ್ಲಿ ಅವನು ಬಂದ್ರೆ ಆ ಮ್ಯೂಸಿಕಲ್ ಈವೆಂಟ್ಗಳನ್ನ ನಡೀಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ.
ಮೇಡಮ್, ಪ್ಲೆಕಾರ್ಡ್ ಹಿಡಿದಿದ್ದೀರಿ, ಕನ್ನಡ ದ್ರೋಹಿ ಸೋನು ನಿಮಗೆ ದಿಟ್ಟತನದ ಉತ್ತರ ನೀಡಿ ಅಂತ ಚಿತ್ರರಂಗದ ನಟ ನಟಿಯರಿಗೆ ಬಾಯ್ಬಿಟ್ಟು ಮಾತನಾಡಿ ಅಂತ ಹೇಳ್ತಾ ಇದ್ದೀರಿ, ಪೋಸ್ಟರಲ್ಲೇ ಇದೆ. ಇನ್ನು ಮಾತನಾಡದಿದ್ದರೆ ನಿಮ್ಮ ಅಭಿಪ್ರಾಯ?
ಆ್ಯಕ್ಚುಲಿ ಕನ್ನಡ ಚಿತ್ರರಂಗದ ನಟಿ ನಟಿ ನಟ ನಟಿಯರೇ ಬಾಯಿ ಬಿಟ್ಟು ಮಾತನಾಡಿ ಅಂತ ಎಲ್ಲರೂ ಮಾತಾಡದೇ ಇರಲ್ಲ ಅಂತ ಹೇಳಲಿಕ್ಕಾಗಲ್ಲ. ಕೆಲವರು, ಬಹುತೇಕರು ಮಾತಾಡೋದಿಲ್ಲ. ಕೆಲವು ಕನ್ನಡ ಮನ್ಸುಗಳಿದೆ, ಅದು ಬೇರೆ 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 ಅಜೆಂಡಾ ಇರಬಹುದು ಅನ್ನೋದು ನಮ್ಮ ಭಾವನೆ, ಗೊತ್ತಿಲ್ಲ. ಇದು ನಾರಾಯಣ್ ಗೌಡ್ರ ಸಾಲುಗಳು, ನಾವು ಹಿಡಿದು ನಿಂತಿದ್ದೀವಿ. ಇಂದಾದರೂ ಬಾಯ್ಬಿಟ್ಟು ಮಾತಾಡಿ. ನೀವು ಮಾತಾಡ್ದಿರಾ ಇನ್ಯಾರು ಮಾತಾಡ್ತಾರೆ? ಯಾಕಂದ್ರೆ ನೇರವಾಗಿ ಸೋನು ನಿಗಮ್ ನಿಮಗೆ ಸಂಬಂಧಪಟ್ಟಿರುವಂಥವ್ರು, ಕನ್ನಡ ಸಿನಿಮಾಗಳಲ್ಲಿ ಹಾಡಿರುವಂಥದ್ದು. ನೀವು ವೈಯಕ್ತಿಕವಾಗಿ ನೀವು ಯಾರದೇ ಅಭಿಮಾನಿ ಆಗಿರಿ, ಆದರೆ ಕನ್ನಡ ವಿರೋಧಿ ಆಗಿರುವಾಗ ನೀವು ಮಾತಾಡಬೇಕು ಅಂತ ಬಲವಂತ ಪಡಿಸ್ತಿರುವಂಥದ್ದು. ಅಷ್ಟೇ ಅಲ್ಲ, ಸೋನು ನಿಗಮ್ ಮೇಲೆ ಮೊಕದ್ದಮೆಯನ್ನು ಕೂಡ, ಕೇಸ್ ಕೂಡ ಜಡಿಯಲಾಗಿದೆ. ಅವರನ್ನ ಅರೆಸ್ಟ್ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ನಡೀತಿರುವಂಥ ಒಂದು ಪ್ರತಿಭಟನೆ ಇದಾಗಿದೆ. ಅದರ ಜೊತೆಗೆ ಇದು ಒಂದು ದೊಡ್ಡ ಕ್ರಾಂತಿಕಾರಿ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಕಾರಣ, ಕರ್ನಾಟಕದಲ್ಲಿ ನಡೆಯುವಂಥ ಎಷ್ಟೋ ಬಹುತೇಕ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ, ಅಂದರೆ ಬೇರೆ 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 ವೇದಿಕೆಗಳಿರತ್ತೆ, ದೊಡ್ಡ ದೊಡ್ಡ ಮಹೋತ್ಸವಗಳಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು. ಪ್ರತಿಷ್ಠಿತ ವೇದಿಕೆ ಅಂತ ಏನಿದೆ ಅದಕ್ಕೆ ಭಾಗಶಃ ಎಪ್ಪತ್ತಕ್ಕಿಂತ ಹೆಚ್ಚು ಬೇರೆಯವ್ರನ್ನೇ ಕರೆಸಿ ಅಲ್ಲಿ ವೇದಿಕೆ ಮಾಡಿ ಕೊಡ್ಲಾಗತ್ತೆ. ನಾನು ಕೇಳೋದು ಆ ರೀತಿ ಕರೆಸೋಂಥ ಆಯೋಜಕರ ಗಮನಕ್ಕೆ, ನಮ್ಮ ಒಬ್ಬನೇ ಒಬ್ಬ ಕನ್ನಡಿಗನ್ನ, ಒಂದು ನಮ್ಮ ವಿಜಯ್ ಪ್ರಕಾಶ್ ಅವ್ರಿಗೊಂದಷ್ಟು ವೇದಿಕೆ ದೊರಕಿದೆ, ಅದನ್ನ ಬಿಟ್ಟರೆ ಅಲ್ಲಿ ಹೋಗಿ ಅವ್ರೇನು ಕನ್ನಡ ಹಾಡಾಡಲ್ಲ, ಆ ಒಂದು ನೆಲದ ಹಾಡನ್ನೇ ಹಾಡ್ತಾರಲ್ವಾ. ಬಿಟ್ರೆ ಬೇರೆ ಬೇರೆ ನಮ್ಮ ವಿಶ್ವದ ಮೂಲೆ ಮೂಲೆಗೆ ಕನ್ನಡಿಗರು ಹೋಗಿ ಹಾಡ್ತಾರಲ್ವಾಪ್ಪ, ಎಲ್ಲಿ ಹಾಡ್ತಾರೆ? ಅಕ್ಕ ಸಮ್ಮೇಳನದಲ್ಲಿ ಹಾಡ್ತಾರೆ. ಯಾರು ಆಯೋಜನೆ ಮಾಡ್ತಾರೆ? ನಾವಿಕ, ಅಕ್ಕ, ಮತ್ತೆ ಬೇರೆ ಬೇರೆ ಏನು ಸಿಂಗಪುರ್ ಕನ್ನಡ ಸಂಘ ಇದೆ, ಕನ್ನಡಿಗರೇ ಕರೆಸ್ತಾರೆ ಅಲ್ಲಿ ಹೊರತು ಬೇರೆ ಯಾವುದೋ ಬೇರೆ ಲ್ಯಾಂಗ್ವೇಜ್ ಅವ್ರು ಕಲ್ಸ್ ಕರ್ಸಲ್ಲ ಅಲ್ವಾ? ಕನ್ನಡಿಗರಿಗೆ ಏನು ಬಂದಿದೆ ರೋಗ? ನಮ್ಮಲ್ಲಿ ಮಾತ್ರ ಈ ಧೋರಣೆ. ನೀವು ಗಡಿ ಭಾಗಗಳು ಎಲ್ಲ ಕಡೆಗೂ ಹೋಗಿ, ಬಾಂಬೆ, ಡೆಲ್ಲಿ ಸಿಂಗರ್ಸ್ನ ಕರ್ಸಿಟ್ಟಿರ್ತಾರೆ, ನಾಮಕಾವಾಸ್ತೆ ನಮ್ಮ ಸಿಂಗರ್ಸ್ ಇಬ್ಬರನ್ನ ಕರ್ಸಿರ್ತಾರೆ, ಹಾಡ್ಲಿ ಅಂತ ಒಂದ್ ಎರಡು ಎರಡು ಹಾಡು ಹಾಡ್ತಾರೆ. ಇದನ್ನ ನಾನು ನೇರವಾಗಿ ನೋಡಿ ಹೇಳ್ತಿರೋ ಅಂಥದ್ದು. ಮೊನ್ನೆನೂ ಒಂದು ಕಾರ್ಯಕ್ರಮ, ಹುಟ್ಟುಹಬ್ಬದ ಕಾರ್ಯಕ್ರಮ, ಅದು ಖಾಸಗಿ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಏನು ಹೇಳೋ ಹಾಗಿಲ್ಲ. ಅದು ಸರ್ಕಾರದ ಕಾರ್ಯಕ್ರಮ ಆಗಿದ್ರೆ ನಾವು ಪ್ರಶ್ನೆ ಮಾಡ್ಬೋದು. ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಹುಟ್ಟುಹಬ್ಬದ ಕಾರ್ಯಕ್ರಮ ಆಗಿರೋದ್ರಿಂದ ಅವರು ಸಭಾ ಕಾರ್ಯಕ್ರಮಕ್ಕೆ ಮುಂಚೆ ಡೆಲ್ಲಿ, ಸಭಾ ಕಾರ್ಯಕ್ರಮ ಆದಮೇಲೆ ಬಾಂಬೆ ಸಿಂಗರ್ಸ್ನ ಕರೆಸಿ ಹಾಡ್ಸಿದ್ರು.
ಅದನ್ನೇ ಉತ್ಸವಗಳಲ್ಲಿ ಮಾಡಿದಾಗ ನೀವು ಕನ್ನಡವನ್ನ ನೀವು ಪ್ರೀತಿಸದೇ ಇದ್ರೆ, ಕನ್ನಡ ಭಾಷೆ ಬಗ್ಗೆ ನಿಮಗೆ ಒಲವಿಲ್ಲ ಅಂದ್ರೆ ಇನ್ಯಾರಿಗಿರ್ಬೇಕು? ಸೋನು ನಿಗಮ್ಗಿನ್ನ ದ್ರೋಹಿಗಳು ಯಾರು ಗೊತ್ತಾ? ಕರ್ನಾಟಕದಲ್ಲಿ ಇದ್ಕೊಂಡು ಸವಲತ್ತುಗಳನ್ನ ಪಡೆದುಕೊಂಡು ಕನ್ನಡ ಭಾಷೆ ಬಗ್ಗೆ ಯಾರು ಅಭಿಮಾನ ತೋರ್ಸೋದಿಲ್ವಾ ತೋರ್ಸೋದಿಲ್ವಲ್ಲ ಅವರು ಮೊದಲಿಗೆ ಕನ್ನಡ ದ್ರೋಹಿಗಳು. ನಾವು ತುಂಬ ದೊಡ್ಡದಾದಂತಹ ಒಂದು ವಿಶಾಲ ವೈ ವೈಶಾಲ್ಯತೆ ಇದೆ, ಹೃದಯ ವೈಶಾಲ್ಯತೆ, ಅದೇನೋ ಹೇಳ್ತಾರಲ್ಲ, ಕನ್ನಡಿಗರು ವಿಶಾಲ ಹೃದಯಗಳು. ಹೊರನಾಡಿನವರನ್ನ ಬಹಳ ಪ್ರೀತಿಯಿಂದ ಮನೆಗೆ ಬರ್ಮಾಡ್ಕೊಳ್ತೀವಿ. ನಮ್ಮದೇ ಆದ ಮನೆಗೆ ಬಂದು, ಉದಾಹರಣೆಗೆ ನಾನೊಬ್ರು ನ್ಯಾಷನಲ್ ಚಾನಲ್ಗೆ ಉದ್ದೇಶಿಸಿ ಅದೇ ಹೇಳಿದೆ, ನಿಮ್ಮ ಮನೆಗೆ ನಾನು ಬರ್ತೀನಿ, ನಿಮ್ಮದು ಮನೆ ಭಾಷೆ ಉರ್ದು ಇರ್ಬೋದು ಅಲ್ವಾ?
ಬ್ಯಾರಿ ಬ್ಯಾರಿ ಬ್ಯಾರಿ
ಬಿಹಾರಿನಾ ನೀವು? ಬ್ಯಾರಿ ಬ್ಯಾರಿ ಭಾಷೆ, ಓಕೆ, ಮಂಗಳೂರಿನ ಬ್ಯಾರಿ ಭಾಷೆ.
ಮಂಗಳೂರು ಬ್ಯಾರಿ ಬ್ಯಾರಿ ಭಾಷೆ
ನಿಮ್ಗೆ ಅಭಿಮಾನ ಇದೆಯಾ ಇಲ್ವಾ ಭಾಷೆ ಬಗ್ಗೆ?
ಅಭಿಮಾನ
ಹೇಳಿ, ಜೋರಾಗಿ ಹೇಳಿ.
ಇದೆ.
ಇದೆ ಅಲ್ವಾ? ಅದು ಮನೆ ಭಾಷೆ. ಎಲ್ಲಿರೋದು ನೀವು?
ಕನ್ನಡ
ಕರ್ನಾಟಕದಲ್ಲಿ. ಹೊರಗೆ ಬಂದಾಗ ಯಾವ ಭಾಷೆ ಮಾತಾಡ್ತೀರಾ?
ಕನ್ನಡ.
ಹಾಂ, ಬರೀ ನಿಮ್ಮ ವೃತ್ತಿ ಅನ್ನೋ ಕಾರಣಕ್ಕಲ್ಲ ಅಲ್ವಾ? ಅದು ಮನಸ್ಥಿತಿ ಎಲ್ರಿಗೂ ಇರಬೇಕು. ನಿಮ್ಮ ಮನೆಗೆ ನಾನು ಬಂದ್ಬಿಟ್ಟು ನಿಮ್ಮ ಮನೆ ಒಳಗೆ ಏಯ್ ಯಾರಿಗೆ ಮಾತಾಡ್ಬೇಡ ನೀನು, ಕನ್ನಡ ಮಾತಾಡು ಅಂದರೆ ನಿಮ್ಗೆ ಹೆಂಗೆ ಅನ್ಸತ್ತೆ? ಹಂಗೂ ಸ್ವಲ್ಪ ದಿನ ಇದ್ಕೊಂಡು ನಿಮ್ಮ ಮನೆಗೆ ಬಂದು ಆಚೆ ನಡಿ, ಇದು ನಂದು ಮನೆ, ಆಚೆ ನಡಿ, ನಿಮ್ಗೆ ಹೆಂಗೆ ಅನ್ಸುತ್ತೆ? ಎಕ್ಸಾಕ್ಟ್ಲಿ ಕರ್ನಾಟಕದಲ್ಲಿ ಅದೇ ಆಗ್ತಿರೋದು. ಅದರಲ್ಲೂ ಬೆಂಗಳೂರಿನಲ್ಲಿ ದುಡ್ಡಿದೆ ಅಂತ ಹೇಳಿ ನಮ್ಮ ರಾಜ್ಯದವರ ಲ್ಯಾಂಡ್ ಲಾರ್ಡ್ಗಳಾಗಿದ್ದವ್ರನ್ನ ಬಿಕಾರಿಗಳನ್ನು ಮಾಡ್ತಿದ್ದಾರೆ. ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಅವ್ರು ಇಷ್ಟ ಬಂದಂಗೆ ಜಾಗ ತಗೊಂಡು ಎಷ್ಟೋ ಕಡೆ ನಿಮಗೆ ಗಮನ ಇರಲಿ, ಬೋರ್ಡ್ಗಳನ್ನು ಹಾಕ್ಲಾಗತ್ತೆ, ಕನ್ನಡಿಗರಿಗೆ ಇಲ್ಲಿ ಮನೆ ಬಾಡಿಗೆ ಕೊಡಲ್ಲ, ಅವರ ಭಾಷೆಯವ್ರಿಗೆ ಬಾಡಿಗೆ ಕೊಡ್ತಾರೆ. ಸೊ ನಾವು ನಮ್ಮ ಜಾಗ ಬಿಟ್ಟು ಬಾಗುರು ನಮ್ಮ ಮನೆಗೆ ನಿಂತ್ಕೊ, ನಾನು ಬೀದಿಲಿ ನಿಂತ್ಕೋತೀನಿ ಬಿಕಾರಿ ಅಂತ ಆಗದಾ? ನಾರಾಯಣ್ ಗೌಡ್ರು ಇದು ಒಂದೇ ಸಮಯ ಅಂತಲ್ಲ, ಪ್ರತಿ ಸಮಯ ಬಂದಾಗ ಕೂಡ ಒಂದು ಹೋರಾಟ ಮಾಡ್ತಿದ್ದಾರೆ. ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ, ಅವರು ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ. ಯಾರಿಗ ಆ ವಿಚಾರ ಗೊತ್ತಿಲ್ಲ ಅವ್ರು ಟ್ರೋಲ್ ಮಾಡ್ತಾರೆ, ಬಾಯಿಗೆ ಬಂದಂಗೆ ಆಡ್ತಾರೆ. ಇವರೊಬ್ಬರ ಬಗ್ಗೆ ಅಲ್ಲ, ಕನ್ನಡ ಹೋರಾಟಗಾರರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡೋರ ಗಮನಕ್ಕೆ ನೀವು ಮಾತಾಡೋಕೆ ಮುಂಚೆ ಯೋಚನೆ ಮಾಡಿ, ನೀವು ಎಷ್ಟು ದಿನ ಬಂದು ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಿದ್ದೀರಾ, ಎಷ್ಟು ಕೇಸ್ಗಳನ್ನು ಹಾಕಿಸ್ಕೊಂಡಿದ್ದೀರಾ ಅಂತ. ನಮ್ಗೆ ಅದು ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಟ್ರೋಲ್ ಮಾಡೋದು ಬಿಟ್ಟು ಅದರ ಜೊತೆಗೆ ಈ ರೀತಿಯ ಕೆಲಸಗಳಾದಾಗ ಅದ್ರ ಬಗ್ಗೆ ಪೂರಕವಾಗಿ ನೀವು ಕೂಡ ನಿಮ್ಮ ಸೋಷಿಯಲ್ ಮೀಡಿಯಾಲ್ಲಿ ಹಾಕಿ. ಸುಮ್ಮನೆ ಅಲ್ಲ, ಕನ್ನಡಿಗರು ಮನೇಲಿ ಕೂತು ಕೂಡ ನಾನು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ಬೋದು. ಕೆಲವರೆಲ್ಲ ಕೆಲ್ಸಕ್ಕೆ ಹೋಗಿರ್ಬೋದು, ಕಾರ್ ಕಾರಣಾಂತರಗಳಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ. ನಾರಾಯಣ್ ಗೌಡ್ರು ತಗೊಂಡಿರುವಂಥ ಈ ದಿಟ್ಟ ನಿರ್ಧಾರಕ್ಕೆ ನಮ್ಮ ಒಂದು ನಿಲುವಿದೆ, ನಾವು ಅವ್ರ ಜೊತೆ ನಿಂತ್ಕೊಳ್ತೀವಿ ಅಂತ ಹೇಳೋ ಮೂಲಕ ಆದರೂ ಸ್ವಲ್ಪ ಕನ್ನಡದ ಮಕ್ಕಳು ನಾವು, ಮನೆ ಭಾಷೆ ಬೇರೆಯವ್ರಾಗಿರೋದು ಬಿಟ್ಟಾಕ್ರಿ. ನಮ್ಮ ಕನ್ನಡದ ಮಕ್ಕಳು ಎಷ್ಟು ಜನ ಮನೇಲಿ ಕನ್ನಡ ಮಾತಾಡ್ತಾರೆ, ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಕನ್ನಡ ಬಿಟ್ಬಿಡ್ಬೇಕಾ? ಯಾರೊಬ್ರು ಮೊನ್ನೆ ಚೆನ್ನಾಗಿ ಪ್ರಶ್ನೆ ಕೇಳಿದ್ರು ನಾರಾಯಣ್ ಗೌಡ್ರಿಗೆ, ನಿಮ್ಮ ಮಕ್ಕಳು ಎಲ್ಲೋ ಬೆ ಹೊರದೇಶದಲ್ಲಿ ಓದ್ಕೊಂಬಂದಿದ್ದಾರೆ, ನಾವು ಯಾವ ಭಾಷೆನೂ ಬೇಡ ಅಂತ ಹೇಳಿಲ್ಲ, ಎಲ್ಲಿವರೆಗೂ ಕನ್ನಡ ಭಾಷೆ ಅನ್ನದ ಭಾಷೆ ಆಗೋದಿಲ್ವೋ ನಾವು ಇಂಗ್ಲೀಷ್ ಕಲೀಲೇಬೇಕಾಗತ್ತೆ.
ಹಾಗಂತ ನೀವು ಹಿಂದಿ ಹೇರಿಕೆ ಮಾಡಿದ್ರೆ ನಾವು ತಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಅಪ್ಪನಂತಹ ಒಂದು ಭಾಷೆ ನಮ್ಮದು, ನಿಮಗಿಂತ ಭಾಳ ಹಿಂದೆ ಹುಟ್ಟಿರೋರು ನಾವು. ಯಾರೋ ಚಿಕ್ಕವನ್ ಬಂದ್ಬಿಟ್ಟು ನಾನು ನಿನ್ಗಿನ್ನ ಗ್ರೇಟು ಅನ್ನೋ ಥರ ಭಾವನೆ ನಮಗೆ ಮೂಡ್ಸೋದು ಬೇಕಾಗಿಲ್ಲ. ಸೊ ನಾವು ಇಂಗ್ಲೀಷ್ ಮೀಡಿಯಮಿಗೆ ಕಲ್ಸೋ ಕಳಿಸೋದು ತಪ್ಪಿಲ್ಲ, ಆದರೆ ಮನೆಯಲ್ಲಿ ಕನ್ನಡದಲ್ಲಿ ಮಾತಾಡಿಸಿ ಮಕ್ಕಳಿಗೆ. ಎಷ್ಟೋ ಮಕ್ಕಳು ಸ್ಟೈಲು ಕನ್ನಡ ಓದೋಕ್ಕೆ ಬರ ಬರೆಯೋಕ್ಕೆ ನೆಟ್ಟಿಗೆ ಬರಲ್ಲ ಅಂತ ಹೇಳ್ಕೊಳ್ಳೋದನ್ನ ಸ್ಟೈಲ್. ಕೆಲವು ದೊಡ್ಡ ದೊಡ್ಡ ಶೋಗಳಲ್ಲಿ ಟಿ ವಿನಲ್ಲಿ ಕನ್ನಡನ ಕೆಟ್ಟದಾಗಿ ಮಾತಾಡಿ ಇಂಗ್ಲೀಷ್ ಸ್ಲ್ಯಾಂಗಲ್ಲಿ ಮಾತಾಡ್ತಾರೆ. ಅಂಥವ್ರನ್ನ ದಯವಿಟ್ಟು ಪೋಟ್ರೆ ಮಾಡಬಾರ್ದು ಯಾರನ್ನು. ಕನ್ನಡವನ್ನು ಕನ್ನಡದ ರೀತಿಯಲ್ಲೇ ಬಳಸೋರ್ನ ಮಾತ್ರ ಎಲ್ಲ ಕಡೆ. ಈವನ್ ನೀವು ಆರ್ ಜೆಗಳಾಗಿದ್ದೀರಾ ಅಥವಾ ನೀವು ಮಾಧ್ಯಮ ಪ್ರತಿನಿಧಿಗಳ, ನಿಮ್ಮ ಮೇಲೂ ಕೂಡ ಗುರುತರವಾದಂಥ ಜವಾಬ್ದಾರಿ ಇರುತ್ತೆ. ಸಿನಿಮಾ ಫೀಲ್ಡಲ್ಲಿನೂ ಕೂಡ ಮಾತಾಡುವಂಥ ಭಾಷೆ, ಬಳಸುವಂಥ ಸಂಭಾಷಣೆ ತೀರಾ ಮಾನ. ನೀವು ಒಂದು ಪಾಠವನ್ನು ಮುಂದಿನ ತಲೆಮಾರಿಗೆ ತಿಳಿಸ್ಕೊಡ್ತೀರಾ. It is not very cool to use Kanglish. ಅಪ್ಪಟ ಕನ್ನಡ ಭಾಷೆಯಲ್ಲಿ ಮಾತಾಡಬೇಕು ಅನ್ನೋ ಮನವರಿಕೆಯನ್ನು ಮಾಡಿಸ್ಕೊಟ್ಟಾಗ ಮಾತ್ರ ಕನ್ನಡತನ ಇನ್ನೂ ಹೆಚ್ಚಾಗುತ್ತೆ ಅನ್ನೋದು ನನ್ನ ಭಾವನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.